ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಕೃಷ್ಣ ಪ್ರಿಯ ಕಲಾ ಬಳಗ ಫೇಸ್ಬುಕ್ ಗುಂಪು ಇದೇ ಮಾರ್ಚ್ ಇಪ್ಪತ್ತೈದರಂದು ತನ್ನ ನಾಲ್ಕನೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಈ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷ ಆನ್ಲೈನ್ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಮೂರು ವಿಭಾಗಗಳಿಂದ ಆನ್ಲೈನ್ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಗಾಯನ ಸ್ಪರ್ಧೆ ವಿಭಾಗ, ಕಥಾ ಸ್ಪರ್ಧೆ ವಿಭಾಗ, ರಂಗೋಲಿ ಸ್ಪರ್ಧೆ ವಿಭಾಗದಿಂದ ಆಸಕ್ತರು ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದಾಗಿದೆ ಮತ್ತು ಎಲ್ಲ ಸ್ಪರ್ಧೆಗಳಲ್ಲಿಯೂ ಆಸಕ್ತಿ ಇರುವವರು ಕೂಡ ಭಾಗವಹಿಸಬಹುದಾಗಿದೆ. ಈ ವಿಶೇಷ ಆನ್ಲೈನ್ ಸ್ಪರ್ಧೆಗಳಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಆಸಕ್ತರು ಕೃಷ್ಣ ಪ್ರಿಯ ಕಲಾ ಬಳಗ ಫೇಸ್ಬುಕ್ ಗುಂಪನ್ನು ಜಾಯಿನ್ ಆಗಿ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ. ನೀವು ವಿಜೇತರಾದಲ್ಲಿ ವಿಶೇಷ ಬಹುಮಾನಗಳನ್ನು ಪಡೆಯಬಹುದು.